ಈಶ್ವರಪ್ಪ ಅಂತಿದ್ದಾರೆ ಗೊತ್ತಲ್ಲ, ಈಶ್ವರಪ್ಪನವರು ಯಾವತ್ತೂ ಕೂಡ ಹಿಂದುತ್ವನ ಬಿಟ್ಟು ಹೋದಂಥವ್ರಲ್ಲ. ಮನ್ಸು ಮಾಡಿದ್ರೆ ಯಾವಾಗಾದ್ರು ಕಾಂಗ್ರೆಸ್ ಹೋಗಿ ಮಂತ್ರಿನೋ ಮುಖ್ಯಮಂತ್ರಿನೋ ಏನೋ ಆಗ್ಬೋದಿತ್ತು. ಆದ್ರೆ ಯಾವತ್ತೂ ಕೂಡ ಕೇಸರಿ ಬಿಟ್ಟು ಹೋಗದೆ ಇರೋದು ಇವತ್ತೂ ಕೂಡ ಈಶ್ವರಪ್ಪನವ್ರಿಗೆ ಭಗವಂತ ಕಾಪಾಡ್ತಿದ್ದಾನೆ. ವಿಶೇಷವಾಗಿ ಕ್ರಾಂತಿವೀರ ಬ್ರಿಗೇಡ್ ಯಾಕೆ ಪ್ರಾರಂಭ ಆಗ್ತಿದೆ ಅಂತ ಸಾಕಷ್ಟು ಜನಕ್ಕೆ ಗೊಂದಲ ಇದೆ. ನಾನು ಹಿಂದುತ್ವದ ಊರು ಅನ್ನೋಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಮೊನ್ನೆ ಬೆಂಗಳೂರಿನ ಚಾಮರಾಜಪೇಟೆ ನಾವೆಲ್ಲರೂ ಕೂಡ ಹಸುಗೆ ಏನಂತೀವಿ, ತಾಯಿ ಅಂತೀವಿ. ಆ ತಾಯಿನ ಕೆಚ್ಚಲನ್ನ ಕೊಯ್ದ್ರು. ನಸ್ರು ಅನ್ನಂತ ಒಬ್ಬ ಮುಸಲ್ಮಾನ ನನ್ನ ತಾಯಿ ಕೆಚ್ಚಲನ್ನ ಕೊಯ್ದ. ಅದಾದ ನಂತರ ಮೊನ್ನೆ ಕುಂದಾಪುರದಲ್ಲಿ ಗಬ್ಬ ಇರ್ತಕ್ಕಂಥ ಒಂದು ಆಕಳು ತಲೆಯನ್ನು ಕತ್ತರಿಸಿದ್ರು. ಇದೆಲ್ಲದನ್ನು ಕೂಡ ನೋಡ್ತಾನೆ ನಾವೆಲ್ಲರೂ ಕೂಡ ಇದ್ದೀವಿ. ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ, ಅಪೋಸಿಷನ್ ಅಲ್ಲಿ ಯಾವ ಸರ್ಕಾರ ಇದೆ, ನಮ್ಗೆ ಯಾವುದು ಬೇಡ. ಹಿಂದುತ್ವದ ರಕ್ಷಣೆ ಅಂತಿದ್ದಂಗೆನೂ ಕೂಡ ನಮ್ಮೆಲ್ಲರೂ ಕೂಡ ಮೊದಲನೇದಾಗಿ ನೆನಪಾಗೋದು ಈಶ್ವರಪ್ಪನವರು. ಯಾವತ್ತೂ ಕೂಡ ಹಿಂದುತ್ವ ಅಂತಿದ್ದಂಗೆನೆ ಅದು ಎಷ್ಟೇ ಕಷ್ಟ ಆದ್ರೂ ಕೂಡ ನಮ್ಮ ತಂದೆಯವ್ರು ಮುಂದುವರೆದೇ ಹೊರದಿದ್ದಾರೆ. ನಾವೆಲ್ಲರೂ ಕೂಡ ಅದು ನೋಡ್ಕೊಂತಾನೆ ಬರ್ತಾ ಇದೀರಿ. ಮೊನ್ನೆ ವಕ್ಫ್ ಬೋರ್ಡಿನ ಆಸ್ತಿಗಳ ವಿಚಾರವಾಗಿ ಅನೇಕ ಹೋರಾಟಗಳು ಕೂಡ ಆಯಿತು. ಇವತ್ತು ನನ್ನ ಆಸ್ತಿ ನನ್ನ ಹೆಸರಲ್ಲಿದೆ, ನಾಳೆ ಬೆಳಿಗ್ಗೆ ಆ ಒಂದು ಆಸ್ತಿ ವಕ್ಫ್ ಬೋರ್ಡಿಗೆ ಹೋಗ್ತಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಸಾವಿರಾರು ಎಕರೆಗಳು ಒಬ್ರದಲ್ಲ ಇಬ್ರದಲ್ಲ, ರೈತರದು, ಮಠ ಮಂದಿರಗಳ್ದು, ಈ ರೀತಿ ಯಾವುದೇ ಒಂದು ಹಿಂದುತ್ವದ ಕಷ್ಟ ಬಂದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಇರುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ಕ್ರಾಂತಿ ವೀರ ಬ್ರಿಗೇಡಿನ ಉದ್ದೇಶ ಇವತ್ತು ಸಾಕಾರಗೊಳ್ತಾ ಇದೆ. ನನ್ನ ತಂದೆಯವರು ಉಪಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಕಾಗಿನೆಲೆಯ ಪ್ರತಿಷ್ಠಾಪನೆಯಿಂದ ಹಿಡಿದು ಕನಕದಾಸು ಹುಟ್ಟಿದಂಥ ಜಾಗ, ಕಾಗಿನೆಲೆ ಪ್ರತಿಷ್ಠಾಪನಾ ಅಭಿವೃದ್ಧಿ, ಇದೆಲ್ಲದನ್ನು ಕೂಡ 39 ಕೋಟಿ ಕೊಟ್ಟಂಥದ್ದು ನನ್ನ ತಂದೆಯವ್ರ ನೇತೃತ್ವ ಅಂತ ನಾನು ತುಂಬಾ ಹೆಮ್ಮೆಯಿಂದ ತುಂಬಾ ಸಂತೋಷದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರುವಂಥ ದಿನಗಳಲ್ಲಿ ಪ್ರತಿಯೊಬ್ಬ ಹಿಂದುವಿನ ರಕ್ಷಣೆ ಇರ್ಬೋದು, ಹಿಂದುಳಿದ ವರ್ಗ, ದಲಿತ ವರ್ಗದ ಶೋಷಿತರ ರಕ್ಷಣೆಗೋಸ್ಕರ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ಘಾಟನೆ ಆಗ್ತಾ ಇದೆ. ಅದು ಯಾವ ರೀತಿ ಉದ್ಘಾಟನೆ ಆಗ್ತಿದೆ?
ರಾಜೇಶ್ವರಿ ಅಕ್ಕವ್ರು ಮಾತಾಡೋಂಥ ಸಂದರ್ಭದಲ್ಲಿ ಹೇಳಿದ್ರು, ಒಟ್ಟಿಗೆ 1008 ಸ್ವಾಮಿಗಳ ಪಾದಪೂಜೆ ಮುಖಾಂತರ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ಘಾಟನೆ ಆಗ್ತಿದೆ. ಭಗವಂತ ಬಿಟ್ರೆ ನಾವೆಲ್ಲರೂ ಕೂಡ ನೋಡೋದೇ ಸ್ವಾಮಿಗಳು. ಸ್ವಾಮೀಜಿಗಳ ಆಶೀರ್ವಾದ ಆಯಿತು ಅಂದ್ರೆ ಬರುವಂತ ದಿನಗಳಲ್ಲಿ ಹಿಂದುತ್ವದ ರಕ್ಷಣೆ ಆಗತ್ತೆ ಅಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆ 1008 ಸ್ವಾಮಿಗಳ ಪಾದಪೂಜೆ ಮುಖಾಂತರ ಆಗ್ತಾ ಇದೆ. 1008 ಜನ ನಮ್ಮ ತಾಯಂದ್ರು ಪೂರ್ಣಕುಂಭ ಮುಖಾಂತರ ಆ ಒಂದು ಉದ್ಘಾಟನೆ ನೆರವೇರಿಸ್ಕೊಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಿರೋದು ಇಷ್ಟೇ. ಎಷ್ಟು ದೂರ ಆಗತ್ತೆ ನಿಮಗೆ ಬಸವನ ಬಾಗೇವಾಡಿ? 12 ಕಿಲೋಮೀಟರ್ ನಡ್ಕೊಂಡೇ ಬಂದ್ಬಿಡೋದು. ಪ್ರಯಾಗದಲ್ಲಿ ಆ ಒಂದು ಸ್ನಾನ ಮಾಡೋಕ್ಕೆ 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನಿಮಗೆ ನಡ್ಸಲ್ಲ. ನೀವೇ ಈಗಾಗಲೇ ಸಂತೋಷಣ ಹೇಳು, ಸಂತೋಷಣ ಅಂತ ಹೇಳು ಅಂತಂದ್ರು. ಸಂತೋಷಣ ಯಾಕೆ ಹೇಳಕ್ ಇಷ್ಟಪಡ್ತಾ ಇಲ್ಲ. ಎಷ್ಟು ಗಾಡಿ, ಎಷ್ಟು ಮನೆ ಇದೆ ಇಲ್ಲಿ ಈ ಊರಲ್ಲಿ?
500 600 ಮನೆ ಅದಾವ್ರಿ.
600 ಮನೆ ಇದೆ. 600 ಮನೆಯವರು ಬರಬೇಕು. ಮನೆಗೆ ಒಬ್ರು ಇಬ್ರು ಅನ್ನಂತೂ ಬರಲೇಬೇಕು. ಅಲ್ಲಿಗೆ ನೀವು ಹೇಳ್ದಂಗೆ, ನಿಮ್ಮ ಹೆಸರು ಏನ್ರಿ?
ಹೊನ್ನಪ್ಪ.
ಹೊನ್ನಪ್ಪ ಹೇಳ್ದಂಗೆ ನೋಡಪ್ಪ 500 ಜನ ಆಗತ್ತೆ.
ಬರ್ತಾರೆ.
ಮನೆಗೆ ಒಬ್ರು ಬಂದ್ರೆ 600 ಆಗತ್ತೆ.
ಬಾಗೇವಾಡಿ ಏಕ್ದಮ್ ಸಮೀಪ ಊರು,
ನಿಮ್ಗೆ ಸಂತೋಷ
ಸಮೀಪ ಇರೋದ್ರಿಂದ
ಹೆಚ್ಚು ಕಡಿಮೆ ಹೈಯೆಸ್ಟ್ ಸಂಖ್ಯೆಯಲ್ಲಿ ಬರುವಂಗೆ ವ್ಯವಸ್ಥೆ ಆಗ್ಬೇಕು.
ಸಂತೋಷ 500 ಮಂದಿನ ಕರ್ಕೊಂಡ್ ಬರ್ತಾರೆ.
ಸರ್ ಸರ್ ಇನ್ನ ಜಾಸ್ತಿ ಬರ್ತೀವಿ ಸರ್ ನಾವು.
ಹಾ,
ಇನ್ನ ನಮಗೆ ಯುವಕರೇ ಇರೋದೇ ಒಂದು 500 ಯುವಕರೇ ಇದಾರೆ ಸರ್.
ಖಂಡಿತ ಬರ್ರಿ,
ವಿಲೇಜ್ ಜಾಸ್ತಿ ತೊಗೊಳ್ತೀನಿ ನಾವು ಒಂದು 700-800 ಜನ ಸರ್.
ದಯಮಾಡಿ ನಮಗೇನು ದಯಮಾಡಿ ಬನ್ನಿ. ಯಾಕೆಂದ್ರೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರೂ ಕೂಡ ಗೊತ್ತಾಗ್ತಿದೆ.
ಬರ್ತಾರೆ.
ನನಗೆ ನಮ್ಮ ರೇವಣ್ ಸಿದ್ದಪ್ಪನವರು ಮತ್ತೆ ರಾಜೇಶ್ವರಿ ಅಮ್ಮವ್ರು ಹೇಳಿದ ಒಂದು ಖುಷಿ ಏನಪ್ಪಾ ಅಂತಂದ್ರೆ, ಅಧಿಕಾರ ಇಲ್ದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಈಶ್ವರಪ್ಪನವರು ಇಷ್ಟೊಂದು ಆಶೀರ್ವಾದ ಮಾಡ್ತಾ ಇದ್ದೀರಿ. ಯಾಕೆ ನಾ ಹೇಳ್ತೀನಿ ಅಂತಂದ್ರೆ, ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ, ಆಗಿನ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಮತ್ತೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಸುಮಾರು 240 ಕೋಟಿ ರೂಪಾಯಿಯಷ್ಟು ಹಿಂದುಳಿದ ವರ್ಗ, ದಲಿತ ವರ್ಗದ ಸ್ವಾಮಿ ಮಠಾಧೀಶರಿಗೆ ಸ್ಕೂಲ್ ಕಟ್ಟಕ್ಕೆ, ಹಾಸ್ಟೆಲ್ ಕಟ್ಟಕ್ಕೆ ನಮ್ಮ ತಂದೆಯವ್ರ ಸಹಕಾರದಿಂದ ಆಗಿದೆ ಅಂತ ನನಗೆ ಹೇಳಕ್ ತುಂಬಾ ಹೆಮ್ಮೆ. 240 ಕೋಟಿ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಮತ್ತೆ ಒಳ್ಳೇದಾಗತ್ತೆ. ಈ ಏನು ಬ್ರಿಗೇಡಿನ ಉದ್ಘಾಟನೆ ಆಗ್ತಿದೆ, ಅದು ತಮ್ಮ ಸಹಕಾರ, ತಮ್ಮ ಆಶೀರ್ವಾದ ಸಂಪೂರ್ಣವಾಗಿ ಇರಬೇಕು. ತಾವೆಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ಕೇಳ್ತಾ, ಮನೆಗೊಬ್ಬರಂದೇ ನಿಮ್ ಲೆಕ್ಕ 1200 1200 ಜನ ಆಗೇ ಆಗ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಬನ್ನಿ, ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ರಥಸಪ್ತಮಿಯ ದಿನನ ಅದು ಕುಂಭಮೇಳ ನಡೆಯುವಂತಹ ಒಂದು ಈ ಇದೇ ತಿಂಗಳಲ್ಲಿ ಎಲ್ಲರೂ ನಾವು ಪಾವನರಾಗೋಣ ಅಂತ ತಿಳ್ಕೊಂಡು ನಾವು ಇದಕ್ಕೆ ಪ್ರಯಾಗ್ರಾಜಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡೋಕ್ಕಿಂತ 1008 ಜನ ಸ್ವಾಮೀಜಿಗಳನ್ನ ಸೇರಿಸಿ ಅವರ ಪಾದ ಪೂಜೆಯನ್ನ ಮಾಡುವ ಮುಖಾಂತರ ಬ್ರಿಗೇಡ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಅಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಒಂದು ಸಕ್ಸಸ್ಫುಲ್ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸೇರಿ ಆ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ ಮಾಡೋಣ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೊಂದು, ಎಲ್ಲರೂ ಅಧಿಕಾರ ಇದ್ದಾಗ ನಾವು ಅವರಿಗೆ ಅವ್ರ ಕಡೆಯಿಂದ ಕೆಲಸ ತಗೊಳ್ಳೋದಾಗ್ಲಿ ಅಥವಾ ಅವ್ರಿಗೆ ಜೈಕಾರ ಹಾಕೋದಾಗ್ಲಿ ಮಾಡುವಂತದ್ದು ಬೇರೆ. ಇವತ್ತಿನ ದಿನ ಅವರು ನಿಸ್ವಾರ್ಥದಿಂದ ಇವತ್ ಮಾಡ್ತಾ ಇರೋ ಕೆಲಸ ಇದೇನು ಅವರು ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ. ಇಲ್ಲಿ ಈ ಒಂದು ಬ್ರಿಗೇಡ್ ಅನ್ನ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲಿ ಒಂದು ಶೋಷಣೆ ಆಗ್ತೈತಿ ಅಲ್ಲಿ ಆ ಗುರುಗಳ ಮುಖಾಂತರ ಈ 1008 ಸ್ವಾಮೀಜಿಗಳ ಪಾದ ಪೂಜೆಯನ್ನ ಮಾಡುವ ಮುಖಾಂತರ ಏನ್ ಮಾಡಕತ್ತಾರಲ್ಲ, ಇದ್ರ ಈ ಒಂದು ಕಮಿಟಿಯ ಅಧ್ಯಕ್ಷರಾಗ್ಲಿ ಪದಾಧಿಕಾರಿಗಳಾಗ್ಲಿ ಅದಕ್ಕೆ ಯಾವುದಕ್ಕೂ ಅವರು ಅಣ್ಣವರಾಗ್ಲಿ ಅಥವಾ ಅಪ್ಪಾಜಿ ಆಗ್ಲಿ ಇಲ್ಲ. ಅದಕ್ಕೆಲ್ಲ ಸ್ವಾಮೀಜಿಗಳದ ಒಂದು ಟೀಮ್ ಮಾಡಿ ಅವರ ನೇತೃತ್ವದಲ್ಲೇ ಈ ಕಾರ್ಯಕ್ರಮ ಮಾಡಕತ್ತಾರ. ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಇದಕ್ಕೆ ಯಾವುದೂ ಜಾತಿ ಅಥವಾ ಪಕ್ಷ ಯಾವುದೂ ಇಲ್ಲ, ನಿಷ್ಪಕ್ಷವಾಗಿ ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್,
ಎಷ್ಟು ಗಾಡಿ ಕಳ್ಸಕ್ಕೆ ಸಾಧ್ಯ ಅದ?
ನಾವು ಎಷ್ಟು ಸಾಧ್ಯ ಅಷ್ಟು ಜಾಸ್ತಿ ಜನರನ್ನ ಕಳಿಸ್ತೀವಿ. ಒಂದು 15-20 ಲಕ್ಷ ಜನ ಕಳಿಸ್ತೀವಿ. ಕೊಡೋದಷ್ಟೇ ಅಲ್ಲ, ಮಾಡ್ಬೇಕು, ಕೆಲಸ ಆಗ್ಬೇಕಲ್ಲ, ಆಶ್ವಾಸನೆ.
ಈ ಕಾರ್ಯಕ್ರಮಕ್ಕೆ ನಮ್ಮೂರಿಂದ ಎಲ್ಲ ಯುವಕರಾಗಲಿ, ಹಿರಿಯರಾಗಲಿ, ತಾಯಂದ್ರಾಗಲಿ ಎಲ್ಲರೂ ಒಪ್ಪಿಗೆ ಐತಿ. ಇದು ಎಲ್ಲ ಪಕ್ಷಾತೀತವಾಗಿದ್ದಕ್ಕೆ ಯಾರ್ದು ಏನು ಇರೋದಿಲ್ಲ. ಅದಕ್ಕೆ ನಾವೆಲ್ಲರೂ ಹಿಂದುತ್ವ ಹುಡುಗರು ಅದಾರ ಎಲ್ಲ ನಮ್ಗೆ ಅವಾಗಲೇ ಕರೆ ಮಾಡಿದ್ರು. ಸರ್, ನಮ್ಗೆ ಸ್ವಲ್ಪ ಅರ್ಜೆಂಟ್ ಆಯ್ತು, ಸ್ವಲ್ಪ ಸ್ವಲ್ಪ ಸಾಯಂಕಾಲ ಆಗಿತ್ತಪ್ಪ ಅಂದ್ರೆ ಇದಕ್ಕಿಂತ ಜಾಸ್ತಿ ಜನನ ಕೂಡಿಸ್ಬೇಕಂತೇಳಿ ನಾವು ಪ್ರಯತ್ನ ಮಾಡಿದೇವ್ರಿ.
ಇದ್ರಕ್ಕಿಂತ ಇನ್ನೊಂದು ಬಿಡಪ್ಪ ಸಾಕು.
ಈಗ ಮೇಡಮ್, ನಾವು ಕಮ್ಮಿ ಅಂದ್ರು ಇಲ್ಲಿಂದ 400ರಿಂದ 500 ಜನ ಬರ್ತಾರೆ ಮೇಡಮ್.
ಇಲ್ಲ, ನಮ್ಗೆ ಕಾಯಂ ಅವರು.
ನೀವು ರಿಟರ್ನ್ ಶಿವಮೊಗ್ಗಕ್ಕೆ ಇವತ್ತ.
ಯಾವ ಕಾರಣಕ್ಕೂ ಹಿಂದಕ್ಕೆ ಬಿಡ್ಬೇಡ.